ವೀಕ್ಷಕರೇ ನಮಸ್ಕಾರ. ಮಂಜನ ಪರಿಸ್ಥಿತಿ ಹೀಗಾಗಲು ಕಾರಣ ಆಗಿದ್ದೇ ಲೀಲಾ. ಆದರೆ ಲೀಲಾ ವಾಪಸ್ ಬರೋಕೆ ಕಾರಣ ಆಗಿದ್ದು ಮೀಡಿಯಾ ಮೀಡಿಯಾ ಅಂತ ಹೇಳ್ತಿದ್ದಾರೆ. ಮೀಡಿಯಾ ಅಲ್ಲ, ಅದರಲ್ಲೂ ಕೂಡ ಒಂದು ಫಿಫ್ಟಿ ಪರ್ಸೆಂಟು ಮಂಜ ವ್ರತ ಮಾಡಿದ್ದು ಒಂದು ನವಗ್ರಹ ದೇವಸ್ಥಾನದಲ್ಲಿ. ಆ ದೇವಸ್ಥಾನದ ಆಶೀರ್ವಾದ ಒಂದಂತೂ ಮೆಚ್ಚಲೇಬೇಕು ಮಂಜನ. ಯಾಕಂತ ಹೇಳಿದ್ರೆ ಈ ಪ್ರಸ್ತುತ ಈ ಕಾಲದಲ್ಲಿ, ಅದು ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಏನಾಗ್ತಿದೆ ಅಂತ ಹೇಳಿದ್ರೆ, ಹಿಂದೆ ಕೂಡ ಅದೇ. ಸೊ ತಾನು ಪ್ರೀತಿ ಮಾಡಿರುವಂಥ ಹುಡುಗಿ ಇನ್ನೊಬ್ಬನಿಗೆ ಮೆಸೇಜ್ ಮಾಡಿದ್ರು ಅಥವಾ ಕಾಲ್ ಮಾಡಿದ್ರು ಅಥವಾ ಒಂದು ಜಸ್ಟ್ ಎಲ್ಲೋ ನಡ್ಕೊಂಡು ಹೋಗ್ತಾ ಇರುವಂಥ ಸಂದರ್ಭದಲ್ಲಿ ಅವ್ರನ್ನ ತಲೆ ಎತ್ತಿ ನೋಡಿದ್ರು ಕೂಡ ಸಹಿಸ್ಕೊಳ್ಳೋಕ್ಕಾಗಲ್ಲ ಲವರ್ಸ್ಗೆ, ಅಂಥ ಪೊಸಿಟಿವ್ನೆಸ್ ಇರುತ್ತೆ. ಅಂಥ ಸಂದರ್ಭದಲ್ಲಿ ಈ ಮಂಜ ಅದು ಹನ್ನೊಂದು ವರ್ಷ ಸಂಸಾರ ಮಾಡಿ ಮೂರು ಮಕ್ಕಳನ್ನ ಹೆತ್ತಂಥ ಈ ಲೀಲಾ ಏಕಾಏಕಿಯಾಗಿ ಡಿವೋರ್ಸ್ ಕೊಡದೆ ರಾತ್ರೋರಾತ್ರಿಯಾಗಿ ಸಂತು ಮನೆಯನ್ನ ಸೇರ್ಕೊಂಡಿದ್ದು ಯಾವ ಗಂಡ ತಾನೇ ಸಹಿಸ್ಕೊಳ್ಳೋಕ್ಕಾಗತ್ತೆ. ಆದರೆ ಅದೆಲ್ಲವನ್ನ ಮರೆತು ಮಂಜ ವಾಪಸ್ ಲೀಲಾನ ತನ್ನ ತೆಕ್ಕೆಗೆ ಸೇರಿಸ್ಕೊಂಡು ಅದು ವ್ರತ ಮಾಡಿ ಮೀಡಿಯಾ ಮುಂದೆಲ್ಲ ಹೋಗಿ ಪಾಪ ರೀಲ್ಸ್ ಎಲ್ಲ ಮಾಡಿಬಿಟ್ಟು ಆ ಬಿಟ್ಟೋದಂಥ ಸಂದರ್ಭದಲ್ಲಿ ಜೈಲಿಗೆಲ್ಲ ಹೋಗಿದ್ದಾನೆ ಅಂತ ಹೇಳಿದ್ರೆ ಅವನ ಪ್ರೀತಿ ಎಷ್ಟು ನಿಷ್ಕಲ್ಮಶವಾಗಿದೆ, ಅವನ ಪ್ರೀತಿ ನಿಜವಾಗ್ಲೂ ಕೂಡ ಗ್ರೇಟ್ ಅಂತಲೇ ಹೇಳ್ಬೋದು. ಆದರೆ ಒಂದು ಮಾತ್ರ ನೋಡಬೇಕಾಗತ್ತೆ ವೀಕ್ಷಕರೇ, ಏನಪ್ಪ ಅಂತ ಹೇಳಿದ್ರೆ ಕೇವಲ ಲೀಲಾಗೋಸ್ಕರ ಮಾತ್ರ ಅಲ್ಲ, ಮಂಜ ತನ್ನ ಮೂರು ಮಕ್ಕಳಿಗೋಸ್ಕರ ಆತ ಮಾಡ್ದಿದ್ದ ಕೆಲಸನೇ ಇಲ್ಲ. ಅಂದ್ರೆ ಅಷ್ಟೊಳ್ಳೆ ಲೀಲಾನ ನೋಡ್ಕೊತಿದ್ದಾನೆ. ಅವ್ರಿಗೆ ಮಕ್ಕಳಿಗೆ ಸ್ಕೂಲ್ ಇರ್ಬೋದು, ಸಂಸಾರ ನಡೆಸೋದಿರ್ಬೋದು, ಪ್ರತಿಯೊಂದು ಕೂಡ. ಈ ಲೀಲಾ ಏನು ಮಾಡಿದ್ಲು ಅಂತ ಹೇಳಿದ್ರೆ ಯಾವನ್ಗೋ ಆಸೆ ಪಟ್ಬಿಟ್ಟು ಹೋಗ್ಬಿಟ್ಟ, ಅದು ಏನು ತೀಟೇನೋ ಗೊತ್ತಿಲ್ಲ. ಸೊ ಅಲ್ಲಿ ಹೋಗ್ಬಿಟ್ಟಂಥ ಸಂದರ್ಭದಲ್ಲಿ ಏನಾಯಿತು, ಆತನಿಗೆ ಫಿನಾನ್ಷಿಯಲ್ ಪ್ರಾಬ್ಲಮ್ ಇದೆ, ಆತನ ಜೊತೆ ಅಷ್ಟೇ ಹೇಳೋದು, ನಾವು ಹೋಗ್ತೀವಿ, ಹೋದಂಥ ಸಂದರ್ಭದಲ್ಲಿ ಒಂದು ವರ್ಷ ಎಂಜಾಯ್ ಮಾಡ್ಬೋದು, ಅದಾದ್ಮೇಲೆ ಏನು ಕತೆ, ಕೇವಲ ದೈಹಿಕ ಸುಖ ಮಾತ್ರನಾ ಅಥವಾ ಮಾನಸಿಕ ಸುಖ ಮಾತ್ರನಾ ಅಥವಾ ಇನ್ಯಾವುದೋ ಸುಖ ಮಾತ್ರನಾ? ಲೈಫಲ್ಲಿ ಜೀವನ ನಡೆಸೋದು ಬೇಕಲ್ವಾ? ಅದು ಮಂಜನಿಂದ ಮಾತ್ರ ಸಾಧ್ಯ ಅಂತ ಗೊತ್ತಾಯಿತು ಲೀಲಾಗೆ. ಸಂತುವಿಂದ ಸಾಧ್ಯ ಇಲ್ಲ. ಯಾಕಂದ್ರೆ ಮಂಜ ಆರಾಮಾಗಿ ನೋಡ್ಕೊಳ್ತಾ ಇದ್ದಾನೆ. ಮನೆ ಮನೇಲಿ ಏನೂ ಕೆಲಸ ಇಲ್ಲ, ಮನೇಲಿ ಆರಾಮಿಂದ ಅಡುಗೆ ಮಾಡಿದ್ರಾಯ್ತು, ಮಕ್ಕಳಿಗೆ ಸ್ಕೂಲಿಗೆ ರೆಡಿ ಮಾಡಿಸಿದ್ರಾಯ್ತು, ಸ್ಕೂಲಿಗೆ ಬಿಡಿಸಿದ್ರಾಯ್ತು ಅಷ್ಟೇ. ಸೊ ಈ ಸಂತು ಮನೆ ಹೋದಂಥ ಸಂದರ್ಭದಲ್ಲಿ ಏನಾಯಿತು, ಕೆಲ್ಸಕ್ಕೆ ಹೋಗಬೇಕು, ಕೆಲ್ಸಕ್ಕೆ ಹೋಗುದು ಇವಳು ದುಡ್ಕೊಂಡು ಬರಬೇಕು, ಮಕ್ಕಳನ್ನೂ ಸಾಕಬೇಕು, ಅಡುಗೆ ಮಾಡಬೇಕು, ತಿಂಡಿ ಮಾಡಬೇಕು. ಅದು ಇವಾಗಿನ ಕಾಲದಲ್ಲಿ ಅದೆಲ್ಲ ಸಾಧ್ಯನಾ? ಈಗ ಕೆಲ್ಸಕ್ಕೆ ಹೋಗ್ಬೇಕಂತ ಹೇಳಿದ್ರೆ ರೋಡ್ಗೆ ಒನ್ ಅವರ್ ಟೂ ಅವರ್ಸ್ ಹೋಗುತ್ತೆ ಈ ಟ್ರಾಫಿಕ್ ಒಳಗೆ, ಅದು ಬೆಂಗಳೂರಲ್ಲಿ ಕೇಳೋದೇ ಬೇಡ. ಅಂಥ ಸಂದರ್ಭದಲ್ಲಿ ಲೀಲಾನಿಗೆ ತಕ್ಕ ಮಟ್ಟಿನ ಬುದ್ಧಿ ಬಂತು. ವಾಪಸ್ ಮಂಜನನ್ನ ಫಾಲೋ ಮಾಡಿಕೊಂಡು ಇನ್ಸ್ಟಾಗ್ರಾಮಲ್ಲಿ ಈತ ಯಾರ ಜೊತೆ ಇದ್ದಾನೋ ಮತ್ತೊಂದು ಮಗ್ದೊಂದು ಎಲ್ಲ ಆರೋಪಗಳನ್ನು ಮೀಡಿಯಾ ಮುಂದೆ ಮಾಡಿದ್ಲು. ಆದರೆ ಕೊನೆಗೂ ಕೂಡ ಈಗ ಒಂದಾಗಿದ್ದಾರೆ. ಸಾಕಷ್ಟು ಜನರು ಕೂಡ ಬ್ಯಾಡ್ ಕಮೆಂಟ್ಸ್ಗಳನ್ನು ಹಾಕ್ತಾ ಇದ್ರು, ಏನು ದೊಡ್ಡ ಲೈಲಾ ಮಜ್ನು, ಏನು ಹಾಗೆ ಹೀಗೆ ಅಂತ.
ಆದರೆ ಮಂಜ ರಿಯಲಿ ಗ್ರೇಟ್ ಅಂತಲೇ ಹೇಳ್ಬೋದು. ಮಂಜನಿ ಪಾಪ ಇದೆ, ಈ ಕಾಲದಲ್ಲಿ ಇನ್ಯಾರು ಮದುವೆ ಆಗ್ತಾರೆ ಪಾಪ? ಇನ್ನು ಮಕ್ಳಿಗೆ ಒಂದು ಒಂದು ಒಳ್ಳೆ ಲೈಫ್ ಕೊಡಬೇಕಾಗತ್ತೆ. ಲೀಲಾ ಮಾಡಿದ್ ಮಾಡಿದ್ಲು ಅಂತ ಹೇಳ್ಕೊಂಡು ಮಕ್ಕಳನ್ನ ಹಾಗೆ ಬಿಟ್ಕೊಳ್ಳೋಕ್ಕಾಗತ್ತಾ? ಇಲ್ಲ, ಮಕ್ಕಳಿಗೆ ಒಂದು ಫ್ಯೂಚರಲ್ಲಿ ಒಂದು ಭವಿಷ್ಯವನ್ನು ಕೊಡಬೇಕಾಗತ್ತೆ. ಹೆತ್ತಾಯಿತು, ಹೆತ್ತ ಅಂತ ಮಕ್ಕಳಿಗೆ ಏನಾದರೂ ಒಂದು ಲೈಫಲ್ಲಿ ಉದ್ಧಾರ ಮಾಡಬೇಕಲ್ವಾ? ಸೊ ಅಂಥ ಸಂದರ್ಭದಲ್ಲಿ ಏನೇ ಆಗಲಿ ಮನ್ಸೊಳಗಿದೆ ಆ ನೋವು ಯಾರಿಗೆ ತಾನೇ ಇಲ್ಲದೆ ಇರುತ್ತೆ, ಆತ ಮನುಷ್ಯ ಅಲ್ವಾ? ಸೊ ಮಂಜನೂ ಕೂಡ ಮನುಷ್ಯ ತಾನೆ, ಆ ಮನ್ಸೊಳಗೆ ಆತನ ನೋವಿದೆ, ಆದರೆ ಅದನ್ನು ಹೇಳ್ಕೊಳ್ಳೋಕೆ ಆಗ್ತಾ ಇಲ್ಲ. ಅದನ್ನು ಹೇಳ್ಕೊಳ್ಳೋಕೆ ಮಂಜನಲ್ಲಿ ಸಾಧ್ಯವಿಲ್ಲ. ಯಾಕಂತ ಹೇಳಿದ್ರೆ ಮಕ್ಕಳಿಗೋಸ್ಕರ ಇವೆಲ್ಲವನ್ನು ಕೂಡ ಕಣ್ಣಿಗೆ ಪಟ್ಟಿ ಕಟ್ಕೊಂಡವರ ರೀತಿ ಅನುಭವಿಸಲೇಬೇಕಾದಂಥ ಪರಿಸ್ಥಿತಿ ಮಂಜನಿಗೆ ರೆಡಿಯಾಗಿದೆ. ಪಾಪ ಇರೋ ಕಾರನ್ನು ಕೂಡ ಈಗ ಸೇಲ್ ಮಾಡಿಬಿಟ್ಟು ಆಟೋವನ್ನು ಓಡಿಸುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮೊನ್ನೆ ತಾನೇ ಹೊಸ ಆಟೋವನ್ನು ತೆಗೆದುಕೊಂಡಂಥ ಮಂಜ ಈಗ ಚೆನ್ನಾಗಿ ಆಟೋ ಓಡಿಸ್ಕೊಂಡು ಇದ್ದಾನೆ. ಬಹಳ ಪ್ರಮುಖವಾಗಿ ವೀಕ್ಷಕರೇ, ಈತ ದೇವರ ವ್ರತ ಮಾಡಿ ಉಪವಾಸ ಇದ್ದು ಎಲ್ಲೆಲ್ಲ ಹೋಗಿ ಸಿಕ್ಕದವ್ರ ಹತ್ರೆಲ್ಲ ಹೇಳಿಬಿಟ್ಟು ಏನಾದರೂ ಮಾಡಿ ನನ್ನ ಹೆಂಡ್ತಿನ ವಾಪಸ್ ಕರೆಸ್ಕೊಂಡು ಬರುವಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡಿದ್ನಲ್ಲ, ರಿಯಲಿ ಗ್ರೇಟ್ ಅಂತಲೇ ಹೇಳ್ಬೋದು. ಪಾಪ ಸಣ್ಣ ಸಣ್ಣ ಮಕ್ಕಳು, ಆ ಮಕ್ಕಳಿಗೆ ಏನೂ ಗೊತ್ತಿಲ್ಲ, ಈ ಥರ ಆಗಿದ್ದೆಲ್ಲ ಏನೂ ಆ ಮಕ್ಕಳಿಗೆ ಗೊತ್ತಿಲ್ಲ, ಏನಾಗ್ತಿದೆ ಅಂತಲೇ ಗೊತ್ತಿಲ್ಲ ಮಕ್ಕಳಿಗೆ. ಪಾಪ ಮಕ್ಕಳು ಊಟ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಅದಕ್ಕೂ ಕೂಡ ಕಷ್ಟ ಆಗಿದೆ, ಅಂಥ ಪರಿಸ್ಥಿತಿ ಎದುರಾಗಿದೆ ಲೀಲಾ ಸಂತು ಮನೇಲಿರುವಂಥ ಸಂದರ್ಭದಲ್ಲಿ. ಏನೇ ಆಗಲಿ ಈಗ ವಾಪಸ್ ಬಂದಿದ್ದಾರೆ, ಬಹಳ ಖುಷಿಯಿಂದ ಇದ್ದಾರೆ. ಒಂದು ಒಳ್ಳೊಳ್ಳೆ ಹಾಡಿಗೆ ಅದೇನು ಮಂಜ ಸಖತ್ ಮ್ಯೂಸಿಕ್ ಇಂಟ್ರೆಸ್ಟ್ ಅನಿಸುತ್ತೆ ಮಂಜನಿಗೆ. ಒಳ್ಳೊಳ್ಳೆ ಮ್ಯೂಸಿಕನ್ನು ಹಾಕಿಬಿಟ್ಟು ಸಾಂಗನ್ನು ಹಾಕಿಸ್ಬಿಟ್ಟು ಒಳ್ಳೆ ರೀಲ್ಸನ್ನು ಮಾಡ್ತಾ ಇದ್ದಾನೆ. ಇನ್ಸ್ಟಾಗ್ರಾಮಲ್ಲಿ ಕೂಡ ನೀವು ನೋಡ್ತಾ ಇರ್ಬೋದು, ಸಾಕಷ್ಟು ರೀಲ್ಸ್ಗಳನ್ನು ಕೂಡ ಮಂಜ ಹಾಕ್ತಾ ಇದ್ದಾನೆ. ಅದು ಕೂಡ ಲೀಲಾ ಯಾವಾಗ ಬರ್ತಾಳೆ ಅಂತ ವೆಯ್ಟ್ ಮಾಡ್ತಿರುವಂತಹ ಮಂಜ ಲೀಲಾ ಬಂದಂಥ ಸಂದರ್ಭದಲ್ಲಿ ರೊಮ್ಯಾನ್ಸ್ ಮೂಡ್ಗೆ ಇಳಿದು ಬಿಟ್ಟಿದ್ದಾನೆ. ಸೊ ಏನು ಮಾಡ್ತಿದ್ದಾನಂತ ರೊಮ್ಯಾಂಟಿಕ್ ಆಗಿ ಹಾಡನ್ನು ಸೆಲೆಕ್ಟ್ ಮಾಡಿಕೊಂಡು ಅದಕ್ಕೆ ರೀಲ್ಸ್ ಮಾಡ್ತಾ ಇದ್ದಾನೆ. ಜನ ಹೇಳೋದು ಇಷ್ಟೇ, ಕೆಟ್ಟ ಮೇಲೆ ಬುದ್ಧಿ ಬರುತ್ತೆ ಅಂತ ಹೇಳ್ಕೊಂಡು. ಬಟ್ ಮನುಷ್ಯನ ಧರ್ಮ ಅಂತ ಇದೆ ಅಲ್ವಾ, ಈ ಕರ್ಮ ಧರ್ಮ ಅದನ್ನೆಲ್ಲವೂ ಕೂಡ ಸಪೋರ್ಟ್ ಮಾಡಬೇಕಾಗತ್ತೆ, ನಂಬಬೇಕಾಗತ್ತೆ. ಏನೇ ಆಗಲಿ ಅಂತ ವಾಪಸ್ ಬಂದಂತಹ ಲೀಲನನ್ನು ಒಪ್ಪಿದ್ದಾನೆ, ರಿಯಲಿ ಗ್ರೇಟ್ ಅಂತ. ಅದಕ್ಕೆ ಫಸ್ಟ್ ಹೇಳೋದು ರಿಯಲಿ ಗ್ರೇಟ್ ಅಂತಲೇ ಹೇಳ್ಬೋದು. ಒಪ್ಕೊಂಡು ಇವಾಗ ಆತ ಏನು ಮಾಡಿದ್ದಾನೆ ಅಂತ ಹೇಳಿದ್ರೆ ಚೆನ್ನಾಗಿ ಸಂಸಾರವನ್ನು ಮಾಡ್ತಾ ಇದ್ದಾನೆ. ಆದರೆ ಇನ್ನು ಮತ್ತೆ ಇನ್ಸ್ಟಾಗ್ರಾಮು ಮತ್ತೊಂದು ಮಗದೊಂದು ಅಂತ ಹೇಳಿ ಲೀಲಾಗೆ ಇನ್ನೊಬ್ರು ಯಾರೋ ಕಾಂಟ್ಯಾಕ್ಟ್ ಆಗಿ ಹೋದರೆ ಮಾತ್ರ ಆಕೆ ಅಷ್ಟು ದೃಷ್ಟಿ ಅಂದರೆ ಈ ಹೇಳ್ತಾರಲ್ಲ ಕೆಟ್ಟವ್ರಂತ, ಅಷ್ಟು ಮತ್ತು ಯಾರೂ ಇಲ್ಲ. ಯಾಕಂದರೆ ಮಕ್ಕಳನ್ನ ಬಿಟ್ಟೋಗೋದು ಅಷ್ಟೊಂದು ಈಸಿ ಅಲ್ಲ. ಸೊ ನೋಡಿ, ಇವಾಗಲೇ ಗಮನಿಸ್ತಾ ಇರ್ಬೋದು ಯಾವ ರೀತಿಯಾಗಿ ಖುಷಿ ಖುಷಿಯಾಗಿ ಸಂಸಾರ ಮಾಡ್ತಾ ಇದ್ರೆ. ಎಲ್ಲರೂ ಕೂಡ ಹೇಳೋದಿಷ್ಟೇ, ಇಂಥ ಖುಷಿ ಸಾಯೋ ತನಕ ಇರಲಿ ಅಪ್ಪ, ಇದೇ ಥರ ಖುಷಿಯಲ್ಲಿ ಇರಲಿ ಅಂತ ಹೇಳ್ಕೊಂಡು ಸಾಕಷ್ಟು ಜನರು ಕೂಡ ಕಮೆಂಟನ್ನು ಮಾಡ್ತಾ ಇದ್ರು, ಒಳ್ಳೇದಾಗಲಿ ಅಂತ. ಸೊ ಇದೇ ಥರ ಇರಲಿ ಅಂತ, ಫ್ಯೂಚರಲ್ಲೂ ಕೂಡ ಇದನ್ನೇ ಕಂಟಿನ್ಯೂ ಮಾಡ್ಕೊಂಡು ಹೋಗಲಿ ಅಂತ.
ಆದರೆ ಒಂದಂತ ಹೇಳಿದ್ರೆ, ನವಗ್ರಹ ದೇವಸ್ಥಾನದಲ್ಲಿ ಈತ ಪೂಜೆ ಮಾಡಿದ್ದಾನೆ, ವ್ರತ ಮಾಡಿದ್ದಾನೆ, ಫ್ರೆಂಡ್ಸ್ ಹತ್ರ ಹೇಳಿದ್ದಾನೆ ತನಗೊಂದು ಏನಾದರೂ ಒಂದು ನ್ಯಾಯ ದೊರಕಿಸಿಕೊಡುವಂಥ ನಿಟ್ಟಿನಲ್ಲಿ. ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ, ಈ ಸಂಧ್ಯಾ ಅವ್ರ ಹತ್ರ ಹೋದರು. ಸಂಧ್ಯಾ ಅವ್ರು ಏನು ಮಾಡಿದ್ರು ಅಂತ ಹೇಳಿದ್ರೆ, ಅವರಿಗೆ ಫೋನ್ ಮಾಡಿದ್ರು, ಈ ಥರ ಇದೆ, ಏನು ಕತೆ ನಿಮ್ಮದು ಎಲ್ಲ ಕೇಳಿದರು. ಅದಾದಮೇಲೆ ಅವರು ಕೂಡ ಸಪೋರ್ಟ್ ಮಾಡಿದ್ರು. ಅದಾದಮೇಲೆ ಬೇರೆ ಬೇರೆ ಮಾಧ್ಯಮದವರು ಕೂಡ ಅದ್ರ ಬಗ್ಗೆ ಒಂದು ಸುದ್ದಿ ಪ್ರಕಟ ಮಾಡಿದ್ರು, ಇಬ್ಬರು ಕೂಡ ಒಂದಾಗಿದ್ದಾರೆ, ಏನು ತೊಂದರೆ ಇಲ್ಲ ಅಂತ. ಸಂಧ್ಯಾ ಅವರು ಕೂಡ ಸಾಕಷ್ಟು ಕಂಡೀಷನ್ ಕೂಡ ಅಪ್ಲೈ ಮಾಡಿದ್ದಾರೆ, ನಿಮ್ಗಿಬ್ಬರಿಗೂ ಕೂಡ ಒಂದೇ ಮೊಬೈಲು, ಸೊ ಒಂದೇ ಮೊಬೈಲನ್ನು ಬಳಸಬೇಕಾಗತ್ತೆ, ಇಬ್ಬರು ಬೇರೆ ಬೇರೆ ಮೊಬೈಲನ್ನು ಬಳಸೋಕೆ ಹೋಗಬೇಡಿ, ಮತ್ತು ಎಂಥ ಪರಿಸ್ಥಿತಿ ಬರೋದು ಬೇಡ, ಇಬ್ಬರು ನಂಬಿಕೆಯಲ್ಲಿ ಇರಬೇಕಾಗತ್ತೆ. ಪಾಪ ಮಂಜ ಮುಂಚೆ ಹಾಗೆ ಮಾಡಿದ್ದಾನೆ, ನಂಬಿಕೆಯಲ್ಲಿ ಇಟ್ಟಿದ್ದಾನೆ ಒಂದೇ ಮೊಬೈಲ್ ಅಂತ. ಎರಡೆರಡು ಕಾಮನ್ ಆಗಿ ಇದ್ದೇ ಇರುತ್ತೆ ಎಲ್ರಿಗೂ, ಗಂಡಂಗೆ ಬೇರೆ ಹೆಂಡತಿ ಬೇರೆ, ಒಂದಿಷ್ಟು ಕಂಡೀಷನ್ಸ್ ಇರುತ್ತೆ ಕೆಲವೊಂದು ಸಂದರ್ಭದಲ್ಲಿ. ಸೊ ಅದನ್ನೆಲ್ಲವೂ ಕೂಡ ಮರೆತುಬಿಟ್ಟು ಈಗ ಒಟ್ಟಾಗಿದ್ದಾರೆ. ಅಂದರೆ ಈಗ ಮತ್ತೆ ವಾಪಸ್ಸು ಇನ್ಸ್ಟಾಗ್ರಾಮು ಮತ್ತೊಂದು ಇನ್ಯಾರೋ ಲವ್ ಪ್ರಪೋಸೋ ಮತ್ತೊಂದು ಅಂತ ಹೇಳಿಬಿಟ್ಟು ಇನ್ನೇನೋ ಲವ್ಗೆ ಮಾಡಿಕೊಂಡು ಮತ್ತೆ ಓಡಿ ಹೋದರೆ ಕಷ್ಟ ಅಲ್ವಾ? ಅದಕ್ಕೋಸ್ಕರ ಒಂದೇ ಮೊಬೈಲು, ನೀವೇನು ಮಾಡ್ತೀರಿ ಪಾರದರ್ಶಕವಾಗಿ ಇರಬೇಕು, ಒಬ್ಬರಿಗೆ ಏನು ಮಾಡಿದ್ರು ಕೂಡ ಅದು ಇನ್ನೊಬ್ರಿಗೆ ಗೊತ್ತಾಗಬೇಕು. ಆ ನಿಟ್ಟಿನಲ್ಲಿ ಒಂದೇ ಮೊಬೈಲನ್ನು ಯೂಸ್ ಮಾಡಬೇಕು ಅಂತ ಹೇಳಿ ಒಂದೇ ಮೊಬೈಲನ್ನು ಈಗ ಕೊಟ್ಟಿದ್ದಾರೆ. ಈಗ ಇನ್ಸ್ಟಾಗ್ರಾಮಲ್ಲಿ ಸಾಕಷ್ಟು ಖುಷಿ ಖುಷಿಯಿಂದ ಸಂಭ್ರಮ ಎಲ್ಲವೂ ಕೂಡ ಮನೆ ಮಾಡ್ತಾ ಇದೆ. ಯಾಕಂತ ಹೇಳಿದ್ರೆ ಆ ರೀಲ್ಸನ್ನು ನೋಡ್ಬೋದು, ಎಷ್ಟು ಖುಷಿ ಖುಷಿಯಿಂದ ಇವರು ರೀಲ್ಸ್ ಮಾಡ್ತಾ ಇದ್ದಾರೆ ಅಂತ. ಸಾಕಷ್ಟು ರೀಲ್ಸ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ ಮಂಜ ಹಾಗೆ ಲೀಲಾ ಅವರು. ಜೊತೆಗೆ ಸಂತನು ಕೂಡ ಅದನ್ನೇ ಹೇಳಿದ್ದಾನೆ, ಆಕೆನೂ ಕೂಡ ಅವನಿಗೂ ಕೂಡ ಅಷ್ಟೇ ಇದಾಗ್ಬಿಟ್ಟಿದೆ. ಯಾಕಂತ ಹೇಳಿದ್ರೆ ಆಕೆ ಹೋದರೆ ಸಾಕು ಅಂತ ಅನಿಸ್ಬಿಟ್ಟಿದೆ. ಯಾಕಂದ್ರೆ ದಿನನಿತ್ಯ ಯಾವುದೋ ಯೂಟ್ಯೂಬು, ಯಾವುದೋ ಮಾಧ್ಯಮ, ಇನ್ನೇನೋ ಅವನೇನೋ ಮಂಜ ಬಂದ್ಕೊಂಡು ಮತ್ತೆ ಇನ್ಸ್ಟಾಗ್ರಾಮ್ ಲೈವ್ ಬರೋದು, ಮತ್ತೊಂದು ಮಗದೊಂದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾನೆ. ಯಾವುದನ್ನು ಕೂಡ ಸಹಿಸ್ಕೊಳ್ಳೋ ಆಕ್ ಅವನು ಕೂಡ ರೆಡಿ ಇಲ್ಲ. ಸೊ ಆತ ಒಂದು ಸಣ್ಣ ಶಾಪ್ ಇಟ್ಕೊಂಡಿದ್ದಾನೆ, ಅಲ್ಲಿ ಬಂದಂಥ ಗ್ರಾಹಕರು ಕೂಡ ಏನೋ ಒಂಥರ ವಿಚಿತ್ರವಾಗಿ ನೋಡ್ತಾರೆ, ನೋಡಲೇಬೇಕು. ಯಾಕಂದರೆ ಹೇಳಿದ್ರೆ ಒಂದು ಸಂಸಾರವನ್ನು ಹಾಳು ಮಾಡಿರುವಂಥ ವ್ಯಕ್ತಿ, ಆತನಿಗೂ ಕೂಡ ಸಾಕಂತ ಅನಿಸ್ತು, ಆತನು ಕೂಡ ವಾಪಸ್ ಹೇಳಿದ್ದಾನೆ, ಇಲ್ಲ ಹೋಗಲಿ ಬಿಡಿ ಅಂತ ಹೇಳ್ಕೊಂಡು. ಸೊ ಎಲ್ಲೋ ಒಂದು ಕಡೆ ಇವಾಗ ಖುಷಿ ಖುಷಿಯಾಗಿರುವಂತಹ ಒಂದು ರೀಲ್ಸನ್ನು ಮಾಡಿಕೊಂಡು ರೊಮ್ಯಾನ್ಸ್ ಮಾಡಿಕೊಂಡು ಆರಾಮಾಗಿ ಇದ್ದಾರೆ. ಸೊ ಇಂಥ ಒಂದು ಪರಿಸ್ಥಿತಿಯನ್ನು ತಂದ್ಕೊಂಡಿರುವಂಥ ಲೀಲಾಗೆ ಇವಾಗ ಅನಿಸ್ತು, ಅಯ್ಯೋ ಮಂಜ ಎಷ್ಟು ಒಳ್ಳೆಯವನಾಗಿದ್ದಾನೆ, ಶೇ ಸಿಕ್ಕಿದ್ರೆ ಇಂಥ ಗಂಡ ನಾನು ಬಿಟ್ಬಿಟ್ಟು ಹೋಗಿದ್ನಲ್ಲ, ಆರಾಮಾಗಿ ಮನೇಲಿ ಕೂತ್ಕೊಂಡು ಏನು ಕೆಲಸ ಇಲ್ಲ, ಅಡುಗೆ ಮಾಡಿಕೊಂಡು ರೀಲ್ಸ್ ನೋಡಿಕೊಂಡು ಮಕ್ಕಳಿಗೆ ಒಳ್ಳೆ ರೆಡಿ ಮಾಡಿಬಿಟ್ಟು ಸ್ಕೂಲ್ಗೆ ಕಳಿಸೋದು ಒಂದೇ ಕೆಲಸ. ಆದರೆ ಇಂಥ ಪರಿಸ್ಥಿತಿ ಹೀಗಾಯ್ತಲ್ವಾ, ನಾನೇ ಮಾಡ್ಕೊಂಡಿದ್ದು ಕೈಯಾರೆ ಅಂತ ಅವಳಿಗೂ ಕೂಡ ಆ ಪಾಪ ಪ್ರಜ್ಞೆ ಎನ್ನುವಂಥದ್ದು ಕಾಡೇ ಕಾಡಿತ್ತು. ಅದನ್ನು ಕೂಡ ಒಂದು ಮೀಡಿಯಾ ಮುಂದೆ ಕೂಡ ಅದನ್ನು ಹೇಳ್ಕೊಂಡಿದ್ಲು, ಮಂಜ ರಿಯಲಿ ಗ್ರೇಟ್ ಅಂತ, ಈ ಥರ ಹುಡುಗ ಸಿಗೋದಿಲ್ಲ, ನೂರಲ್ಲಿ ಒಂದು ಫೈವ್ ಪರ್ಸೆಂಟ್ ಇರ್ಬೋದೇನೋ ಹಾಗೂ ಅಂತಲೂ ಕೂಡ ಹೇಳ್ಕೊಂಡಿದ್ರು. ವೀಕ್ಷಕರೇ, ನಿಮ್ಮ ಅಭಿಪ್ರಾಯ ಏನು, ಅನಿಸಿಕೆ ಅನ್ನೋದನ್ನು ತಪ್ಪದೇ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಇದರಲ್ಲಿ ಯಾರ ತಪ್ಪು ಒಪ್ಪು ಬೇಡ, ಮುಂದಿನ ಫ್ಯೂಚರ್ ಯಾವ ರೀತಿ ಆಗತ್ತೆ, ಇನ್ನೊಬ್ಬರಿಗೆ ಇದು ಯಾವ ರೀತಿಯಾಗಿ ಪಾಠ ಅಂತ. ಯಾಕಂದರೆ ಈ ಅಕ್ರಮ ಸಂಬಂಧ ಎನ್ನುವಂಥದ್ದು ಬೆಂಗಳೂರಿಗ ನಂಬರ್ ಒನ್ ಪ್ಲೇಸಲ್ಲಿದೆ. ಸೊ ಅಪ್ಪಟ ಕನ್ನಡಿಗರು ನಾವು. ಸೊ ಇಂಥ ಸಂದರ್ಭದಲ್ಲಿ ಬೇರೆಯವರಿಗೂ ಕೂಡ ಒಂದು ಪಾಠ ಆಗಬೇಕು. ಆ ರೀತಿಯಾಗಿ ನೀವೇನು ಹೇಳ್ತೀರಾ ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಜೊತೆಗೆ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಲೇಟೆಸ್ಟ್ ವಿದ್ಯಮಾನಗಳು ಅಥವಾ ಟ್ರೆಂಡಿಂಗ್ ವಿಚಾರಗಳು ತಪ್ಪದೆ ನಾವು ಕೂಡ ಅದನ್ನು ಪ್ರಸಾರ ಮಾಡ್ತೀವಿ, ನೀವು ಕೂಡ ಎಂಜಾಯ್ ಮಾಡಿ. ಓಕೆ ವೀಕ್ಷಕರೇ, ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಫೇಸ್ಬುಕ್ಕನ್ನು ಫಾಲೋ ಆಗಿ. ಧನ್ಯವಾದ.